ಅದು ಪೊಲಿಟಿಕಲ್ ಗೇಮ್ ಅಷ್ಟೇ ಪೊಲಿಟಿಕಲ್ ಗೇಮ್ ಸಿದ್ದರಾಮಯ್ಯನವ್ರದು ಪೊಲಿಟಿಕಲ್ ಗೇಮ್ ಅಷ್ಟೇ ಅದರಲ್ಲಿ ಏನು ಉರುಳಿಲ್ಲ ರಾಜಕಾರಣ ಅಷ್ಟೇ ಅಲ್ಲಿ ಅಲ್ಲ ನೀವು ಇವಾಗ ಹೋಗಿ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ ಜಿ ಎಸ್ ಟಿ ಮೀಟಿಂಗ್ ಯಾಕೆ ಹೋಗಲಿಲ್ಲ ನೀವು ಜಿ ಎಸ್ ಟಿ ಮೀಟಿಂಗಲ್ಲಿ ರಾಜ್ಯದ ಹಣಕಾಸಿನ ವ್ಯವಸ್ಥೆಯನ್ನು ಎಷ್ಟು ಹಣ ರಾಜ್ಯಕ್ಕೆ ಬರಬೇಕು ಏನಾಗಬೇಕು ಇದೆಲ್ಲ ತೀರ್ಮಾನವಾಗೋದು ಜಿ ಎಸ್ ಟಿ ಸಮಿತಿಯಲ್ಲಿ ಅದಕ್ಕೆ ಹೋಗಲ್ಲ ನೀವು ಪ್ರಧಾನಮಂತ್ರಿಗಳು ಇಡೀ ದೇಶದ ಎಲ್ಲ ಮುಖ್ಯಮಂತ್ರಿಗಳ್ ಕರೆದು ಆಯಾ ರಾಜ್ಯದ ಅಭಿವೃದ್ಧಿಗೆ ಏನೇನು ಸಲಹೆಗಳನ್ನು ಕೊಡ್ತೀರಾ ಅಂತ ಸಲಹೆಗಳಿಗೆ ಕರೆದ್ರೆ ಅದಕ್ಕೆ ಹೋಗಲ್ಲ ನೀವು ಎಲ್ಲಿ ನೀವು ಅವಕಾಶ ಇದೆ ಅಲ್ಲಿ ಅವಕಾಶ ಕರ್ನಾಟಕಕ್ಕೆ ಅವಕಾಶ ಇರೋದನ್ನ ನೀವು ಹಾಳು ಮಾಡಿಬಿಟ್ರಿ ಹೋಗದೆ ಕರ್ನಾಟಕದ ಜನತೆಗೆ ದ್ರೋಹ ಬಗೆದ್ರಿ ಮೋಸ ಮಾಡಿದ್ರಿ ರಾಜಕೀಯಕ್ಕೋಸ್ಕರ ಇವಾಗ ಅಪಾಯಿಂಟ್ಮೆಂಟ್ ತಗೊಂಡಿದ್ದಾರೆ ಆ ಸಭೆಯಲ್ಲೇ ಹೇಳ್ಬೋದಾಯ್ತಲ್ಲ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಕರೆದಂಥ ಸಭೆಯಲ್ಲೇ ಹೋಗಿ ಹೇಳ್ಬೇಕಾಯ್ತಲ್ಲ ಪರಿಹಾರದ ಬಗ್ಗೆ ಕಳೆದ ವರ್ಷ ಹಿಂಗೆ ಫ್ಲಡ್ ಆಗಿತ್ತು ನಮಗೆ ಪರಿಹಾರ ಕಡಿಮೆ ಆಗಿತ್ತು ಈ ವರ್ಷ ಆಗಿದೆ ಈ ಥರದ್ದೆಲ್ಲ ಹೇಳ್ಬೋದಾಯಿತು ಹೇಳೇ ಇಲ್ಲಲ್ಲ ಹಂಡ್ರೆಡ್ ಪರ್ಸೆಂಟ್ ನಾಟಕ ಸಿದ್ದರಾಮಯ್ಯನವರ ನಾಟಕ ಯಾವಾಗ ಎಲ್ಲ ಅಧಿಕಾರಿಗಳು ಎಲ್ಲ ಅಧಿಕಾರಿಗಳು ಎಲ್ಲ ಮುಖ್ಯಮಂತ್ರಿಗಳು ಎಲ್ಲ ಚೀಫ್ ಸೆಕ್ರೆಟ್ರಿಗಳು ದೇಶದ ಎಲ್ಲರೂ ಇರುವಾಗ ಹೇಳೋಕ್ಕೆ ನಿಮ್ಗೆ ಅವಕಾಶ ಇದ್ದಾಗ ನೀವು ಬ ಹೋಗಲೇ ಇಲ್ಲ ಆ ಸಭೆಗೆ ಈಗ ಯಾರು ಇರಲ್ಲ ಈಗ ಯಾರು ಇರ್ತಾರೆ ಪ್ರಧಾನಮಂತ್ರಿ ಇರ್ತಾರೆ ಅವರ ಸೆಕ್ರೆಟ್ರಿ ಇರ್ತಾರೆ ಅವಾಗ ದೇಶದ ಎಲ್ಲ ಸೆಕ್ರೆಟ್ರಿ ಕೇಂದ್ರದ ಎಲ್ಲ ಇಲಾಖೆಯ ಸೆಕ್ರೆಟ್ರಿಗಳು ಪ್ರೆಸೆಂಟ್ ಇರ್ತಾರೆ ಅಲ್ಲಿ ನಾನು ಕೂಡ ಆ ಥರದ ಸಭೆಯಲ್ಲಿ ಭಾಗವಹಿಸಿದ್ದೀನಿ ನಾನು ಕೂಡ ಬೊಮ್ಮಾಯಿಯವ್ರ ಜೊತೆ ಯಡಿಯೂರಪ್ಪನವ್ರ ಜೊತೆ ಹೋಗಿದ್ದೀನಿ ನಾನು ಅಲ್ಲಿ ಪ್ರಸ್ತಾವ ಮಾಡಲಿಲ್ಲ ನೀವು ಇವಾಗ ಏನು ಪ್ರಸ್ತಾವ ಮಾಡೋಕ್ಕೆ ಹೋಗಿದ್ದೀರಾ ಸುಮ್ಮನೆ ನಾಟಕ ಹೋಗೋದು ಮೆಮರನ್ನ ಕೊಟ್ಟಿರೋದು ಆಮೇಲೆ ಇಲ್ಲಿ ಬಂದು ಕೊಟ್ಟಿಲ್ಲ ಅಂತ ಬೊಬ್ಬೆ ಬಡಿಯೋಕ್ಕೆ ಈಗಲೇ ಹೇಳ್ತಾ ಇದ್ದೀನಿ ಬೊಬ್ಬೆ ಬಡಿಯೋಕ್ಕೆ ಹೆಂಗೆ ಬಿಹಾರದ ಎಲೆಕ್ಷನ್ ಮುಂಚೆನೇ ಹೇಳ್ದನಲ್ಲ ನಾನು ಬಿಹಾರದ ಎಲೆಕ್ಷನ್ ಮುಂಚೆನೇ ಹೇಳಿದೆ ಗ್ಯಾರಂಟಿ ನೋಡಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಸರಿ ಇಲ್ಲ ಅಂತಾರೆ ವೋಟ್ ಚೋರಿ ಅಂತಾರೆ ಅದಾದಮೇಲೆ ಅದೇ ಸೇಮ್ ಅದೇ ಇವಾಗೂ ಅಷ್ಟೇ ಹೇಳ್ತೀನಿ ಸಿದ್ದರಾಮಯ್ಯನವ್ರು ಹೋಗಿ ಬಂದು ಆಚೆ ಬಂದ ಮೇಲೆ ಅದನ್ನೇ ಹೇಳೋದವ್ರು ಮೋಸ ಆಗಿದೆ ವಂಚನೆ ಆಗಿದೆ ನಮಗೆ ಸರಿಯಾಗಿ ದುಡ್ಡು ಕೊಟ್ಟಿಲ್ಲ ಅಂತ ನಾನು ನಿಂತು ಹೇಳ್ತೀನಿ ದುಡ್ಡು ಕೊಡೋವಾಗ ಯಾಕಪ್ಪ ನೀನು ಹೋಗಿ ಕೇಳಿಲ್ಲ ಯಾಕೆ ಆ ಮೀಟಿಂಗಲ್ಲಿ ಅಟೆಂಡ್ ಮಾಡಲಿಲ್ಲ ರಾಜ್ಯದ ಜನತೆಗೆ ಉತ್ತರ ಕೊಡು ಅಂತ ನಾನು ಸಿದ್ದರಾಮಯ್ಯವ್ರನ್ನ ಕೇಳ್ತಾ ಕರ್ನಾಟಕದ ಬೆಂಗಳೂರಲ್ಲಂತೂ ಎಲ್ಲೆಲ್ಲಿ ವೈಟ್ ಟ್ಯಾಪಿಂಗ್ ಆಗ್ತಾ ಇದೆಯೋ ಎಲ್ಲ ಕಡೆ ಅಧ್ವಾನ ಇದ್ದೋಗಿ ಓಡಾಡೋಕೆ ಅಂದರೆ ಯಾವ ವೈಟ್ ಟ್ಯಾಪಿಂಗ್ ರೋಡನ್ನು ಬ್ಲ್ಯಾಕ್ ಮಾಡಿದಾರಲ್ಲ ಆ ಬ್ಲ್ಯಾಕ್ ಮಾಡಿ ಏನೋ ಒಂದು ತಿಂಗಳಲ್ಲಿ ಮುಗಿದ್ರೆ ಪರವಾಗಿಲ್ಲ ಆರು ತಿಂಗಳು ಒಂದು ವರ್ಷ ಆಗ್ತಾಯಿದೆ ಎಲ್ಲ ಜಾಮ್ ಆಗ್ತಾಯಿದೆ ಎಂಟೈರ್ ರಿಂಗ್ ರೋಡ್ ಜಾಮ್ ಆಗ್ತಾಯಿದೆ ನೀವು ಜೆ ಪಿ ನಗರದಿಂದ ಹಿಡ್ದು ನೀವು ನಾಯಂಡಳ್ಳಿ ಸರ್ಕರ್ವರೆಗೂ ಓಡಾಡೋಕ್ಕೆ ಆಗಲ್ಲ ಒಂದು ಕಿಲೋಮೀಟರ್ ಗಟ್ಟಲೆ ಜಾಮ್ ಇದೆ ಇವರೇನೋ ವೈಟ್ ಟ್ಯಾಪಿಂಗ್ ಕಮಿಷನ್ ತೊಗೊಂಡು ಯಾರಿಗೋ ಕೊಟ್ಬಿಟ್ಟಿದ್ದಾರೆ ಆ ಕಮಿಷನ್ ತ ಕೊಟ್ಟು ಇರೋನು ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ ಆರು ತಿಂಗಳಿಂದ ಮಾಡ್ತಾ ಇದ್ದಾರೆ ಬಸವನಗುಡಿ ವೈಟ್ ಟ್ಯಾಪಿಂಗ್ ಆರು ತಿಂಗಳಿಂದ ಎಲ್ಲ ಟ್ರಾಫಿಕ್ ಜಾಮ್ ಆಗೋಗ್ತಾ ಇದೆ ಈ ಪಾಡು ಎಲ್ಲ ಕಡೆಯೂ ಇದೆ ಈ ಯಶವಂತಪುರ ಒಂದೇ ಕಡೆ ಅಲ್ಲ ಇಡೀ ಬೆಂಗಳೂರಲ್ಲಿ ವೈಟ್ ಟ್ಯಾಪಿಂಗ್ ಹೆಸರಲ್ಲಿ ಕಮಿಷನ್ ಕೊಟ್ಟು ಕೆಲಸ ತಗೊಂಬಿಟ್ಟಿದ್ದಾರೆ ಕೆಲಸ ಮಾಡ್ತಾ ಇಲ್ಲ ಮಾಡ್ತಾ ಇರೋ ಕೆಲಸ ಎರಡು ತಿಂಗಳಲ್ಲಿ ಮುಗಿಸೋ ಕೆಲಸನ ಒಂದು ವರ್ಷ ಆದರೂ ಮಾಡ್ತಾಯಿಲ್ಲ ಹಣ ಇಲ್ಲ ಅವ್ರ ಹತ್ರ ಕಾರ್ಪೊರೇಷನ್ ಹಣ ಬಿಡುಗಡೆ ಮಾಡ್ತಾಯಿಲ್ಲ ಅವ್ರು ಹಣ ಬಿಡುಗಡೆ ಮಾಡಿದೆ ಇವರು ಕೆಲಸ ಮಾಡಲ್ಲ ಅಷ್ಟೇ ಅದೇನೋ ಹೇಳ್ತಾರಲ್ಲ ಹಚ್ಚಿಬಿಡೋವ್ರಿಗೂ ಮದುವೆ ಆಗಲ್ಲ ಮದುವೆ ಆಗೋವ್ರಿಗೂ ಹುಚ್ಚುಬಿಡಲ್ಲ ಆ ಸ್ಥಿತಿ ಇವತ್ತು ವೈಟ್ ಟ್ಯಾಪಿಂಗಿನ ಸ್ಥಿತಿ